ಲಕ್ಷ್ಮಿ ಲಕ್ಷ್ಮಿ ಆನೆಯು ಬಳ್ಳೆ ಆನೆ ಶಿಬಿರದಲ್ಲಿ ವಾಸ ಮಾಡುತ್ತೆ. ಲಕ್ಷ್ಮಿಯ ವಯಸ್ಸು ಐವತ್ನಾಲ್ಕು ವರ್ಷಗಳು. ಶರೀರದ ಎತ್ತರ ಎರಡು ಪಾಯಿಂಟ್ ಐವತ್ತೆರಡು ಮೀಟರ್, ಶರೀರದ ಉದ್ದ ಎರಡು ಪಾಯಿಂಟ್ ಎಂಬತ್ತೈದು ಮೀಟರ್. ಲಕ್ಷ್ಮಿಯ ಅಂದಾಜು ತೂಕ ಮೂರು ಸಾವಿರದ ಇನ್ನೂರು ಕೆಜಿ. ಇನ್ನು ಲಕ್ಷ್ಮಿಯ ಮಾವುತ ಸಣ್ಣಪ್ಪ ಮತ್ತು ಕಾವಾಡಿ ಮಂಜು. ಲಕ್ಷ್ಮಿ ಆನೆಯನ್ನ ಈ ಹಿಂದೆ ಸರ್ಕಸ್ಗಾಗಿ ಬಳಸಲಾಗ್ತಿತ್ತು. ಮಾನವ ಸಂಪರ್ಕಕ್ಕೆ ನಿಕಟವಾಗಿರುವುದರಿಂದ ಹಲವಾರು ಶಬ್ದಗಳು ಹಾಗೂ ಜನಜಂಗುಳಿ ಇದಕ್ಕೆ ಪರಿಚಿತವಾಗಿತ್ತು. ಎರಡ್ ಸಾವಿರದ ಹದಿನೈದರಲ್ಲಿ ಅರಣ್ಯ ಇಲಾಖೆ ಈ ಆನೆಯನ್ನ ತನ್ನ ವಶಕ್ಕೆ ತೆಗೆದುಕೊಂಡು ಪೂರಕ ಆರೈಕೆ ಮತ್ತು ಪಳಗಿಸುವಿಕೆಯ ಮೂಲಕ ನೈಸರ್ಗಿಕ ಪರಿಸರಕ್ಕೆ ಹೊಂದಿಕೊಳ್ಳುವಂತೆ ಯಶಸ್ವಿಯಾಗಿ ತರಬೇತಿಯನ್ನ ನೀಡಿತು. ಇಂದಿಗೆ ಈ ಆನೆ ಸಂಪೂರ್ಣ ಆರೋಗ್ಯವಂತವಾಗಿದ್ದು, ವಾಹನಗಳ ಸದ್ದು ಅಥವಾ ಪಟಾಕಿಗಳ ಗದ್ದಲಕ್ಕೂ ಅಂಜದೆ ನಿಶ್ಚಲವಾಗಿ ನಿಂತಿರುವ ಶಾಂತ ಸ್ವಭಾವ ಲಕ್ಷ್ಮಿಯದ್ದಾಗಿದೆ. ಈ ಶಿಸ್ತು, ಧೈರ್ಯ ಮತ್ತು ಸಹನೆ ಅದರ ಪ್ರಮುಖ ಗುಣಲಕ್ಷಣಗಳಾಗಿವೆ. ಈ ಆನೆ ಈಗ ಎರಡನೇ ಬಾರಿಗೆ ಮೈಸೂರು ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುತ್ತಿದೆ. ದಸರಾ ಮೆರವಣಿಗೆಯ ಶೋಭೆಗೆ ತನ್ನ ಶಾಂತ ಹಾಗೂ ಶಕ್ತಿಯುತ ನಡತೆಯಿಂದ ಮೆರುಗನ್ನ ನೀಡುತ್ತಿದೆ. ಇತ್ತೀಚಿನ ದಸರಾ ಉತ್ಸವಗಳಲ್ಲಿ ಅರಣ್ಯ ಇಲಾಖೆಯ ನಂಬಿಕಸ್ಥ ಆನೆ ಎಂಬ ಸ್ಥಾನವನ್ನ ಬಳ್ಳೆ ಶಿಬಿರದ ಲಕ್ಷ್ಮಿ ಆನೆಯು ಸಂಪಾದಿಸಿದೆ.